ರಾಷ್ಟ್ರಧ್ವಜಕ್ಕೆ ಪಾಲಿಸ್ಟರ್ ಬಟ್ಟೆ ಬಳಕೆಗೆ ಈಗ ವಿರೋಧ ವ್ಯಕ್ತವಾಗಿದೆ. ಈ ಬಾರಿ ತಿದ್ದುಪಡಿಯಾಗುತ್ತಾ ಹಾಗಾದ್ರೆ ರಾಷ್ಟ್ರಧ್ವಜ ನೀತಿಗೆ ಸಂಬಂಧಪಟ್ಟಂತೆ ಅಂತ hubbali ಕೈಮಗ್ಗ ಜನರ ಕೂಗಿಗೆ ಸ್ಪಂದಿಸುತ್ತಾ ಕೇಂದ್ರ ಸರ್ಕಾರ ಈ ಬಾರಿ ಆದ್ರೂ ತಿದ್ದುಪಡಿ ಆಗುತ್ತಾ ಹಾಗಾದ್ರೆ ರಾಷ್ಟ್ರಧ್ವಜ ನೀತಿಗೆ ಸಂಬಂಧಪಟ್ಟಂತೆ ಒಂದಷ್ಟು ಬದಲಾವಣೆಗಳಾಗುತ್ತಾ? hubbali ಕೈಮಗ್ಗ ಜನರು ಆ ಕೂಗನ್ನ ಇಟ್ಕೊಂಡಿದ್ದಾರೆ. ಸ್ಪಂದಿಸುತ್ತಾ ಕೇಂದ್ರ ಸರ್ಕಾರ ಎರಡು ವರ್ಷಗಳ ಹಿಂದೆ ರಾಷ್ಟ್ರಧ್ವಜ ನೀತಿಗೆ ಕೇಂದ್ರ ಸರ್ಕಾರ ತಿದ್ದುಪಡಿ ಮಾಡಿತ್ತು. ಅಮೃತ ಮಹೋತ್ಸವಕ್ಕೆ ತಿದ್ದುಪಡಿ ಮಾಡಿದಂತ ಕೇಂದ್ರ ಸರ್ಕಾರ ಈ ಬಾರಿ ಮತ್ತೆ ಏನಾದ್ರೂ ತಿದ್ದುಪಡಿ ಮಾಡುತ್ತಾ, ಬದಲಾವಣೆಗಳನ್ನ ತರುತ್ತಾ, ಈ ಬಾರಿ ಕೈಮಗ್ಗಕ್ಕೆ ಅವಕಾಶ ನೀಡುತ್ತಾ ಕೇಂದ್ರ ಸರ್ಕಾರ ಅನ್ನುವಂತ ಪ್ರಶ್ನೆ ಕೂಡ ಇದೆ. ಕೈಮಗ್ಗದ ಜನರು ಕೂಗೇನಿದೆ ಅದಕ್ಕೆ ಸ್ಪಂದಿಸ್ತಾ ಕೇಂದ್ರ ಸರ್ಕಾರ ಸ್ಪಂದಿಸ ಸ್ಪಂದನೆ ಕೊಡುತ್ತಾ ಇಲ್ವಾ ಅನ್ನುವಂಥ ಪ್ರಶ್ನೆ ಕೂಡ ಸದ್ಯಕ್ಕೆ ಇರುವಂತದ್ದು. ಇದಕ್ಕೆ ಸಂಬಂಧಪಟ್ಟಂತೆ ನಮ್ಮ ಪ್ರತಿನಿಧಿ ಯಲ್ಲಪ್ಪ ಒಂದು ಪ್ರತ್ಯಕ್ಷ ವರದಿಯನ್ನ ಕೊಟ್ಟಿದ್ದಾರೆ. ಏನ್ ಹೇಳಿದ್ದಾರೆ ಕೇಳೋಣ.
ಗ್ರಾಮ ಪಂಚಾಯತಿ ಹಿಂದ ಹಿಡಿದು ರಾಷ್ಟ್ರಪತಿಯ ಭವನದ ಮೇಲೂ ಸಹಿತ ರಾರಾಜಿಸುವ ಧ್ವಜ ಹುಬ್ಬಳ್ಳಿಯಲ್ಲಿ ಸಿದ್ಧವಾಗುವಂತಿರುವ ಒಂದು ರಾಷ್ಟ್ರಧ್ವಜ. ಈ ಒಂದು ರಾಷ್ಟ್ರಧ್ವಜಕ್ಕೆ ಸಾಕಷ್ಟು ಈಗ ಬೇಡಿಕೆ ಕಮ್ಮಿ ಆಗ್ತದೆ. ಅದಕ್ಕೆ ಮೂಲ ಕಾರಣ ಏನು ಅಂತಂದರೆ ರಾಷ್ಟ್ರಧ್ವಜ ನೀತಿ ಸಂಹಿತೆ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಇಲ್ಲಿ ನರೇಂದ್ರ ಮೋದಿ ಸರ್ಕಾರ ಈ ಒಂದು ನೀತಿ ಸಂಹಿತೆಯನ್ನು ತಿದ್ದುಪಡಿ ಮಾಡ್ತು. ಅಲ್ಲಿಂದ ಇಲ್ಲಿವರೆಗೂ ಸಹಿತ ಸಾಕಷ್ಟು ಹೋರಾಟಗಳಾದವು, ಇದನ್ನು ನೀತಿ ಸಂಹಿತೆಯನ್ನು ಬದಲಾವಣೆ ಮಾಡಿ ಅಂತೇಳಿ. ಇಷ್ಟಾದರೂ ಸಹ ಇಲ್ಲಿ ಅಂದರೆ ನರೇಂದ್ರ ಮೋದಿ ಸರ್ಕಾರ ಎಚ್ಚೆತ್ತುಕೊಂಡಿಲ್ಲ, ಈ ಒಂದು ನೀತಿ ಸಂಹಿತೆಯನ್ನು ಇಲ್ಲಿ ಅಂದರೆ ತಿದ್ದುಪಡಿ ಮಾಡಿಲ್ಲ. ಇವತ್ತು ನಾವು ಇಲ್ಲಿ ಅಂದರೆ ಹುಬ್ಬಳ್ಳಿಯ ಬೆಂಗೇರಿಯ ಒಂದು ಖಾದಿ ಗ್ರಾಮೋದ್ಯೋಗದಲ್ಲಿದ್ದೀವಿ. ಈ ಒಂದು ಖಾದಿ ಗ್ರಾಮೋದ್ಯೋಗ ರಾಷ್ಟ್ರಧ್ವಜ ಒಂದು ಉತ್ಪಾದನಾ ಕೇಂದ್ರ ಇದು. ಈ ಒಂದು ಉತ್ಪಾದನಾ ಕೇಂದ್ರ ಇಲ್ಲಿ ಅಂತಂದರೆ ಎರಡು ಸಾವಿರದ ಮೂರರಲ್ಲಿ ಒಂದು ಅನುಮತಿಯನ್ನು ತೆಗೆದುಕೊಳ್ಳುತ್ತೆ. ದೇಶದ ಏಕೈಕ ಅಂದರೆ ಇಲ್ಲಿ ಸಿದ್ಧವಾಗುವಂತಹ ಧ್ವಜಗಳೇನಿದಾವೆ ಗ್ರಾಮ ಪಂಚಾಯತಿಯಿಂದ ಹಿಡಿದು ರಾಷ್ಟ್ರಭವನದ ಕಚೇರಿ ಮೇಲೂ ಸಹಿತ ಇಲ್ಲಿ ಹಾರಾಡ್ತವೆ. ಅಷ್ಟರಲ್ಲಿ ಸಹಿತ ವಿದೇಶದ ರಾಯಭಾರಿಯ ಕಚೇರಿ ಮೇಲೂ ಇದೇ ಧ್ವಜ ಇಲ್ಲಿ ಸಿದ್ಧವಾಗುವಂತಹ ಧ್ವಜಗಳು ಹಾರಾಡ್ತವೆ. ಈ ಸಂಬಂಧಪಟ್ಟಾಗೆ ಏನು ಹುಬ್ಬಳ್ಳಿಯ ಒಂದು ಖಾದಿ ಬೆಂಗೇರಿ ಖಾದಿ ಗ್ರಾಮೋದ್ಯೋಗ ಏನಿದೆ ಇದರ ಕಾರ್ಯದರ್ಶಿಗಳು ನಮ್ಮ ಜೊತೆ, ಅವರನ್ನು ಮಾತಾಡ್ತೀನಿ. ಸರ್, ಸಾಕಷ್ಟು ಹೋರಾಟಗಳಾದವು ಈ ನೀತಿ ಸಂಹಿತೆಯನ್ನು ಬದಲಾವಣೆ ಮಾಡಿ ಅಂತೇಳಿ, ಇಲ್ಲಿವರೆಗೂ ಸಹ ಯಾಕೆ ಮಾಡ್ತಿಲ್ಲ ಇವರು ಅಂತ?
ನಮ್ಮದು ಬೇಡಿಕೆ ಅದೇನೆ. ನಾವು ಸಾಕಷ್ಟು ಸಾರಿ ಮನವಿ ಕೊಟ್ಟಿವಿ ಮತ್ತು ಹೋರಾಟಗಳನ್ನು ಮಾಡಿದ್ದೀವಿ. ಆದರೂ ಅದನ್ನು ಏನು ಮಾಡಿದ್ದಾರೆ, ಮಷಿನ್ ಮೇಡ್ ಮತ್ತು ಪಾಲಿಸ್ಟರ್ ಅಂತ ಮಾಡಿಬಿಟ್ಟಿದ್ದಾರೆ. ಹೀಗಾಗಿ ಯಾವುದೇ ಬಟ್ಟೆಯಲ್ಲಿ ಎಲ್ಲ ರೀತಿಯಿಂದ ರಾ ಸ್ವಾತಂತ್ರ್ಯ ಸಿಕ್ಕ ನಂತರದಿಂದ ನಮ್ಮ ರಾಷ್ಟ್ರಧ್ವಜಕ್ಕೆ ಏನು ಒಂದು ಗೌರವಯುತವಾದದ್ದಿತ್ತು, ದೇಶದ ಹೆಮ್ಮೆಯ ಪ್ರತೀಕವಾದಂಥ ರಾಷ್ಟ್ರಧ್ವಜ ಇದು. ಇದರ ಮರ್ಯ ಇದರದ್ದೊಂದು ಗೌರವಕ್ಕೆ ಧಕ್ಕೆ ಬಂದಂಥ ಪರಿಸ್ಥಿತಿ ಬಂದಿದೆ ಈಗ. ಆದ್ದರಿಂದ ಇದು ಮಷಿನ್ ಮೇಡ್ ಮತ್ತು ಪಾಲಿಸ್ಟರ್ ಮೇಡ್ ಅಂಥೇಳಿ ಏನು ಪರ್ಮಿಷನ್ ಕೊಟ್ಟಿದ್ದಾರೆ, ಅದನ್ನು ದಯಮಾಡಿ ರಿವೋಕ್ ಮಾಡಬೇಕು. ಮೊದಲಿನಂಗೆ ಖಾದಿ ಕಾಟನ್ ರಾಷ್ಟ್ರಧ್ವಜ ಮತ್ತು ರೇಷ್ಮೆ ರಾಷ್ಟ್ರಧ್ವಜ, ಉಲನ್ ರಾಷ್ಟ್ರಧ್ವಜಗಳಿಗೆ ಮೊದಲಿನಿಂದನೂ ಪರ್ಮಿಷನ್ ಇತ್ತು. ಟೂ ತೌಸಂಡ್ ಟೂ ಏನು ಕೋಡ್ ಇದೆ ಎರಡು ಸಾವಿರದ ಎರಡು, ಅದನ್ನೇ ಮುಂದುವರಿಸ್ಬೇಕಂತ ನಾವು ಕೇಳ್ಕೊಳ್ತಾ ಇದ್ವಿ.
Okay, thank you ಮೇಡಮ್, ಇಲ್ಲಿವರೆಗೂ ಸಹಿತ ಇಲ್ಲಿ ಅಂತಂದರೆ ರಾಷ್ಟ್ರದಲ್ಲಿಯೇ ಸಿದ್ಧಪಡಿಸುವಂತಹ ಧ್ವಜ ಯಾವುದು ಅಂದರೆ ಅದು ಬೆಂಗೇರಿಯ ಧ್ವಜ. ಆದರೆ ಈಗ ಎರಡು ಸಾವಿರದ ಇಪ್ಪತ್ತೆರಡರಿಂದ ನೀತಿ ಸಂಹಿತೆ ಬದಲಾವಣೆ ಸಿಕ್ಕ ಸಿಕ್ಕವರೇ ಇಲ್ಲದ ಧ್ವಜವನ್ನು ಸಿದ್ಧಪಡಿಸ್ತಾರೆ. ತಾವೇನು ಹೇಳ್ತೀರಿ?
ಅದು ನೋಡ್ರಿ, ಇದಕ್ಕೊಂದು ಮಾನಕ ಸಂಸ್ಥೆ ಅಂತೇಳಿ ಇದಕ್ಕೊಂದು ಬ್ಯೂರೋ ಆಫ್ ಇಂಡಿಯನ್ ಸ್ಟ್ಯಾಂಡರ್ಡ್ ಕೊಟ್ಟು ಇದಕ್ಕೆ ಇದ್ರದ್ದು ಆದ ಒಂದು ನೀತಿ ಸಂಹಿತೆಯನ್ನು ಕೊಟ್ಟಾರ. ಈಗ ಇದನ್ನು ತೆಗೆದು ಹಾಕಿ ಅವ್ರು ಪಾಲಿಸ್ಟರ್ ಮಾಡೋದ್ರಿಂದ ನಮಗೆಲ್ಲ ಇದು ಆಗ್ ಧ್ವಜ ಇದು ಆಗ್ತಾವೆ. ಅದು ನೀತಿ ಸಂಹಿತೆನೇ ಏನೋ ಕ್ಯಾನ್ಸಲ್ ಮಾಡ್ಬೇಕು ರೀ.
ಹ್ಞೂ
ಈಗ ನಮ್ಗೆ ಮೊದಲೇನು ನಾವು ತಯಾರು ಮಾಡ್ತಿದ್ವಿ ಬ್ಯೂರೋ ಆಫ್ ಇಂಡಿಯನ್ ಸ್ಟ್ಯಾಂಡರ್ಡ್, ಅದ ಮಾಡ್ಬೇಕಂತೇಳಿ ನಮ್ಮ ಮನವಿ ಐತಿ.
Okay, thank you madam. ಈಗಾಗಲೇ ನಾವು ಸಾಕಷ್ಟು ಈ ಸಂದರ್ಭಕ್ಕೆ ಹೋರಾಟ ಮಾಡ್ತೀವಿ, ಈಗೂ ಹೋರಾಟ ಮಾಡ್ತೀವಿ. ಇಲ್ಲಿ ಸರ್ಕಾರ ಎಚ್ಚೆತ್ತುಕೊಳ್ಳಬೇಕು. ಈಗಾಗಲೇ ಅಂತಾರೆ ಮಾನಕ್ ಬ್ಯೂರೋಯಿಂದ ಅನುಮತಿ ಸಿಕ್ಕಿದ್ದು ನಮಗೆ ಮಾತ್ರ, ಆದರೆ ಸರ್ಕಾರ ಇಲ್ಲಿ ಅಂತ ಅದನ್ನು ಬಿಟ್ಟು ಪಾಲಿಸ್ಟರ್ ಬಟ್ಟೆ ಬೇಕಾದ ಬಟ್ಟೆಯಲ್ಲಿ ಅಂತಿದ್ದರೆ ಧ್ವಜವನ್ನು ಸಿದ್ಧಪಡಿಸಲಿಕ್ಕೆ ಒಂದು ಅನುಮತಿ ನೀಡಿದೆ. ಆ ಅನುಮತಿಯನ್ನು ವಾಪಸ್ ತೆಗೆದುಕೊಡಬೇಕು. ಈಗಾಗಲೇ ಅಂತಾರೆ ಧ್ವಜ ನೀತಿ ಸಂಹಿತೆ ಏನಿದೆ ಮೊದಲು ಏನಿತ್ತು ಅದೇ ರೀತಿಯಾಗಿ ಮುಂದುವರಿಬೇಕು. ಒಂದು ವೇಳೆ ಅಂತಂದರೆ ಮುಂದುವರೆದೇ ಹೋದರೆ ನಾವು ಮತ್ತೆ ಹೋರಾಟ ಮಾಡ್ತೀವಿ, ಬೀದಿಗಿಳಿತೀವಿ, ಸರ್ಕಾರಕ್ಕೆ ಬಿಸಿ ಮುಟ್ಟಿಸ್ತೇವೆ ಅನ್ನೋದು ಇಲ್ಲಿರುವಂಥವರ ಮಾತು. ಕ್ಯಾಮ್ರಾ ಪರ್ಸನ್ ಬರ್ ಜೊತೆ Yallappa Solargoppa, T V five Hubballi.